ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Day three diet ವ್ಲಾಗ್ಗೆ ಸ್ವಾಗತ. ಡೇ ಒನ್ ಡೇ ಟು ಅಂತೂ ತುಂಬಾ ಚೆನ್ನಾಗಾಯಿತು ಡಯಟ್ ನಂದು. ಹಾಗೆ ಡೇ ತ್ರೀ ಯಾವ ರೀತಿ ಹೋಗುತ್ತೆ ಅಂತ ನೋಡೋಣ ಬನ್ನಿ. ಈ ಕ್ಲಿಪ್ಪಿಂಗ್ ಬಂದುಬಿಟ್ಟು ಹಳೇದು, ನಮ್ಮ ಮನೆ ಓನರ್ದು ಬೀಗ್ರೂಟ ಇತ್ತು, ಅಲ್ಲಿ ತೊಗೊಂಡಿದ್ದಂಥ ಕ್ಲಿಪ್ಪಿಂಗು. ಬೆಳಗ್ಗೆ ಯಾವುದು ವೀಡಿಯೋ ಶೂಟ್ ಮಾಡಿರಲಿಲ್ಲ, ಹಂಗಾಗಿ ಆ ಕ್ಲಿಪ್ಪಿಂಗ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬಿಸಿನೀರು ಕಾಫಿ ಎಲ್ಲ ಆದಮೇಲೆ ಈಗ ತಿಂಡಿಗೆ ಅಂತೇಳ್ಬಿಟ್ಟು ಅವಲಕ್ಕಿ ಒಗ್ಗರಣೆ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತು ಅವಲಕ್ಕಿ ಒಗ್ಗರಣೆಗೆ ಹೆಸ್ರು ಕಾಳು ಮೊಳಕೆ ಸಹ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಡಯಟ್ ಮಾಡೋರ್ಗಂತೂ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಅವಲಕ್ಕಿ ಒಗ್ಗರಣೆ ಮಾಡೋದಕ್ಕೆ ಇಲ್ಲಿ ನಾನು ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಮೂರು ಈರುಳ್ಳಿ ದೊಡ್ಡದು, ಹಾಗೆ ಒಂದು ದೊಡ್ಡ ಕ್ಯಾರೆಟು, ಒಂದು ಚಿಕ್ಕದು ಆಲೂಗೆಡ್ಡೆ, ಹಾಗೆ ದಪ್ಪ ಗಾತ್ರದ ಎರಡು ಟೊಮೊಟೊ, ಒಂದು ಅರ್ಧ ಕಪ್ ಆಗುವಷ್ಟು ಹೆಸ್ರು ಕಾಳು ಮೊಳಕೆ ತೊಗೊಂಡಿದ್ದೀನಿ. ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಹಾಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು ಕಾಲು ಕೆ ಜಿಗಿನ ಕಡಿಮೆ ಅವಲಕ್ಕಿ ತೊಗೊಂಡಿದ್ದೆ. ತರಕಾರಿ ಎಲ್ಲ ಜಾಸ್ತಿ ಹಾಕಿಬಿಟ್ಟು ಅವಲಕ್ಕಿ ಕಡಿಮೆ ಹಾಕಿ ಮಾಡಿದ್ದೆ, ಸಖತ್ತಾಗಿತ್ತು ಟೇಸ್ಟ್ ಮಾತ್ರನ. ಈಗ ತರಕಾರಿ ಜೊತೆಗೇ ಹೆಸ್ರು ಕಾಳು ಮೊಳಕೆ ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಇದ್ರ ಜೊತೆಗೆ ಇನ್ನೂ ಹಸಿ ಬಟಾಣಿ ಹಾಕಿದ್ರು ಚೆನ್ನಾಗಿರುತ್ತೆ. ಇವತ್ತು ಹಸಿ ಬಟಾಣಿ ಇರಲಿಲ್ಲ, ಹಂಗಾಗಿ ನಾನು ಹೆಸ್ರು ಕಾಳು ಮೊಳಕೆನೇ ಹಾಕಿದೆ. ತರಕಾರಿ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಈಗ ಹಚ್ಚಿಟ್ಕೊಂಡಿರೋಂಥ ಟೊಮೊಟೊ ಹಾಕ್ತೀನಿ. ಟೊಮೊಟೊ ಅಷ್ಟೇ ಸ್ವಲ್ಪ ಹಾಕೋದ್ರಿಂದ ಒಂದೆರಡು ಅವಲಕ್ಕಿಗೆ ಚೆನ್ನಾಗಿರುತ್ತೆ. ಕೆಲವರು ಹಂಗೆ ಮಾಡ್ತಾರೆ ಟೊಮೊಟೊ ಹಾಕ್ದಂಗೆ, ಅದು ಡ್ರೈ ಡ್ರೈ ಇರುತ್ತೆ, ಅದರಲ್ಲಿ ಬಿಸಿಲಲ್ಲಂತೂ ತಿನ್ನೋಕ್ಕೆ ಆಗಲ್ಲ. ಸ್ವಲ್ಪ ಟೊಮೊಟೊ ಜಾಸ್ತಿ ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಒಗ್ಗರಣೆ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಈಗ ತೊಳೆದಿಟ್ಕೊಂಡಿರೋಂಥ ಅವಲಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ತೆಂಗಿನಕಾಯಿ ತುರಿ, ಅವಲಕ್ಕಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿದರೆ ರುಚಿಯಾಗಿರುವ ಆರೋಗ್ಯಕರವಾದ ಅವಲಕ್ಕಿ ಒಗ್ಗರಣೆ ರೆಡಿ ಆಯಿತು. ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ಇದನ್ನೇ ತೊಗೊಂಡೆ, ಸೌತೆಕಾಯಿ ಏನು ತೊಗೊಂಡಿರಲಿಲ್ಲ. ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ಅವಲಕ್ಕಿ, ಹಾಗೆ ಒಂದು ಎರಡು ಪೀಸ್ ಆಗುವಷ್ಟು ಕ್ಯಾರೆಟು ಚಿಕ್ಕದು ತೊಗೊಂಡಿದ್ದೆ. ಇದು ಸುಮಾರು ಒಂದು ಹನ್ನೊಂದು ಗಂಟೆ ಟೈಮ್ಗೆ ತೊಗೊಂಡಿದ್ದೆ. ಇದಾದಮೇಲೆ ಮತ್ತೆ ಬೇರೆ ಏನೂ ತೊಗೊಂಡಿರಲಿಲ್ಲ ನಾನು. ಮಧ್ಯಾಹ್ನ ಊಟಕ್ಕೆ ಅಂತ ನನ್ನ ಮಗನ ಸ್ಕೂಲ್ ಹತ್ರ ಕರ್ಕೊಂಡು ಬಂದುಬಿಟ್ಟು ಊಟ ಮಾಡೋಣ ಅಂತೇಳ್ಬಿಟ್ಟು ಹೋದೆ, ಅವನ್ನ ಕರ್ಕೊಂಡು ಬರೋಣ ಅಂತ. ಬರೋ ರೋಡಲ್ಲೇ ಇವತ್ತು ಜಾತ್ರೆ ಅಂತೇಳ್ಬಿಟ್ಟು ದೇವ್ರ ಪ್ರಸಾದ ಅಂತ ಇಲ್ಲಿ ಹೆಸರುಬೇಳೆ ಮತ್ತು ನೀರು ಮಜ್ಜಿಗೆ, ಕರ್ಬೂಜ ಹಣ್ಣಿನ ಜ್ಯೂಸು ಕೊಡ್ತಾಯಿದ್ರು. ದೇವ್ರ ಪ್ರಸಾದ ಅಲ್ವಾ, ಬಿಟ್ಟು ಹೆಂಗೆ ಹೋಗೋದು ಅಂತೇಳ್ಬಿಟ್ಟು ಫುಲ್ಲು ಹೊಟ್ಟೆ ತುಂಬ ಅಷ್ಟು ಕೊಟ್ಟರು. ನಾವು ನೀರು ಮಜ್ಜಿಗೆ ಮತ್ತು ಕರ್ಬೂಜ ಹಣ್ಣಿನ ಜ್ಯೂಸು ಎಲ್ಲ ಒಂದೊಂದು ಗ್ಲಾಸ್ ಕುಡಿದು ಮತ್ತು ಕೋಸಂಬರಿ ತಿಂದ್ವಲ್ಲ, ಹೊಟ್ಟೆ ಫುಲ್ಲಾಗಿಬಿಡ್ತು. ಮತ್ತು ಮನೆಗೆ ಬಂದು ಯಾರೂ ಊಟ ಮಾಡಲಿಲ್ಲ. ಒಂದು ನಾಲ್ಕೂವರೆ ಐದು ಗಂಟೆ ಟೈಮಲ್ಲಿ ನನ್ನ ಮಗಂದಿದೆ ಪ್ಲಸ್ ಪಾಯಿಂಟು, ಮಧ್ಯಾಹ್ನ ಊಟ ಮಾಡಿಲ್ಲ ಅಂತೇಳ್ಬಿಟ್ಟು ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಚೀಸ್ ತಂದು ಒಂದು ವಾರ ಆಗಿತ್ತು, ಅವ್ನಿಗೆ ಇದೇ ಈ ಟೈಮಿಗೆ ಒಳ್ಳೇದು ಅಂತೇಳ್ಬಿಟ್ಟು ಅವನು ಇವತ್ತು ಬ್ರೆಡ್ಡು ಸ್ಯಾಂಡ್ವಿಚ್ ಮಾಡ್ಕೋಬೇಕು, ನಾನು ಮಧ್ಯಾಹ್ನ ಊಟ ಮಾಡಿಲ್ಲ ಅಂತೇಳ್ಬಿಟ್ಟು ಮಾಡ್ತಾಯಿದ್ದಾನೆ. ಬ್ರೆಡ್ಡು ಸ್ಯಾಂಡ್ವಿಚ್ ಮಾಡೋದಕ್ಕೆ ಅಕ್ಷಯಕಲ್ಪ ಅವ್ರದ್ದು ಆರ್ಗ್ಯಾನಿಕ್ದು ಚೀಸ್ನ ತೊಗೊಂಡಿದ್ದಾರೆ. ಹಾಗೆ ಮನೇಲಿ ಮಾಡಿದಂಥ ಬೆಣ್ಣೆ, ಇದು ನಾನು ಮನೆಯಲ್ಲೇ ಮಾಡಿರ್ತೀನಿ ಬೆಣ್ಣೆನ. ಹಾಗೆ ಒಂದು ಆರು ಪೀಸ್ ಆಗೋಷ್ಟು ಬ್ರೆಡ್ಡು ಸ್ಲೈಸು, ಒಂದು ಕ್ಯಾರೆಟು, ಒಂದು ಸೌತೆಕಾಯಿ, ಒಂದು ಈರುಳ್ಳಿ, ಒಂದು ಟೊಮೊಟೊ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ಈಗ ಬ್ರೆಡ್ಡು ಟೋಸ್ಟ್ ಮಾಡೋದಕ್ಕೆ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಒಂದು ಸ್ವಲ್ಪ ಬೆಣ್ಣೆನ ಹಾಕ್ಕೊಂಡ್ಬಿಟ್ಟು ಈಗ ಬ್ರೆಡ್ ಸ್ಲೈಸ್ನ ಟೋಸ್ಟ್ ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ಟೋಸ್ಟ್ ಆದಮೇಲೆ ಮಡ್ಚಾಕೊಂಡ್ಬಿಟ್ಟು ಈಗ ಹೆಚ್ಚಿಟ್ಕೊಂಡಿರೋಂಥ ತರಕಾರಿನ ಇಟ್ಕೊಳ್ತಾರೆ. ಇದಕ್ಕಿನ್ನೂ ಎಕ್ಸ್ಟ್ರಾ ತರಕಾರಿ ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ಬೀನ್ಸು, ಕಾನು, ಎಲೆಕೋಸು, ಕ್ಯಾಪ್ಸಿಕಮ್ಮು ಅದೆಲ್ಲ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಇವತ್ತಿರಲಿಲ್ಲ ನಮ್ಮ ಮನೆಯಲ್ಲಿ, ಹಾಗಾಗಿ ಇಷ್ಟು ತರಕಾರಿ ಇಟ್ಕೊಂಡ್ಬಿಟ್ಟು ಈಗ ಅದ್ರ ಮೇಲೆ ಒಂದು ಸ್ಲೈಸು ಚೀಸ್ ಇಟ್ಕೊಂಡ್ಬಿಟ್ಟು ಟೋಸ್ಟ್ ಮಾಡಿರೋಂಥ ಬ್ರೆಡ್ಡು ಎರಡು ಸೈಡು ಚೆನ್ನಾಗಿ ಟೋಸ್ಟ್ ಮಾಡ್ಕೋಬೇಕು. ಬ್ರೆಡ್ಡು ಸ್ಟವ್ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬಂದಿತ್ತು ಬ್ರೆಡ್ ಟೋಸ್ಟ್ ಅಂತೂ. ಈ ಚೀಸ್ ಏನಿದೆ ಅದು ಚೆನ್ನಾಗಿ ಕೋಟಿಂಗ್ ಆಗಿತ್ತು ಬ್ರೆಡ್ಗೆ. ಕಟ್ ಮಾಡ್ತಾಯಿದ್ದೀನಿ ನೋಡಿ, ಒಂಥರ ಪಿಜ್ಜಾ ತಿನ್ನೋ ಥರ ಇತ್ತು. ತುಂಬ ಚೆನ್ನಾಗಿ ಕೋಟಿಂಗ್ ಆಗಿತ್ತು, ಟೇಸ್ಟು ಅಷ್ಟೇ ಸಖತ್ತಾಗಿ ಬಂದಿತ್ತು. ನಾನು ಒಂದು ಸ್ವಲ್ಪ ತಿಂದೆ ಅಷ್ಟೇ, ಇದರಲ್ಲಿ ಒಂದು ಪೀಸ್ ತಿಂದೆ, ಒಂದು ಬ್ರೆಡ್ಡಲ್ಲಿ ಅರ್ಧ ಮಾತ್ರ ತಿಂದೆ ನಾನು. ಅದಾದಮೇಲೆ ಮತ್ತೆ ಬೇರೆ ಏನು ತೊಗೊಂಡಿಲ್ಲ. ಮಧ್ಯಾಹ್ನ ಊಟ ಮಾಡದೇ ಇರೋದಕ್ಕೆ ನಾನು ಒಂಚೂರು ಬ್ರೆಡ್ ಮಾತ್ರ ತಿಂದೆ, ಬ್ರೆಡ್ ಸ್ಯಾಂಡ್ವಿಚು. ಅದಾದಮೇಲೆ ನನ್ನ ತಮ್ಮ ಊರಿಗೆ ಹೋಗಿದ್ದ. ಊರಿಂದ ಬರಬೇಕಾದ್ರೆ ಸ್ವಲ್ಪ ನುಗ್ಗೆ ಸೊಪ್ಪು, ಎಲೆ, ಕರ್ಬೇವಿನ ಸೊಪ್ಪು ಮತ್ತು ನುಗ್ಗೆಕಾಯಿ ಅದನ್ನೆಲ್ಲ ತೊಗೊಬಂದಿದ್ದ. ನಾನೊಂದು ಸ್ವಲ್ಪ ತೊಗೊಂಡ್ಬಿಟ್ಟು ಮತ್ತು ನಮ್ಮ ಅಕ್ಕನಿಗೆ ಕಳಿಸ್ದೆ. ನನ್ನ ತಮ್ಮ ಊಟ ಮಾಡ್ಕೊಂಡು ಹೋದ. ಅದಾದ ನುಗ್ಗೆಕಾಯಿ ಇತ್ತಲ್ವ, ಸಾಂಬಾರು ಮಾಡೋಣ ಅಂತ ನೋಡಿದೆ, ಟೊಮೊಟೊನೇ ಇರಲಿಲ್ಲ, ಖಾಲಿಯಾಗಿಬಿಟ್ಟು ಖಾಲಿಯಾಗಿಬಿಟ್ಟಿತ್ತು, ಪೂರ್ತಿ ಖಾಲಿಯಾಗಿತ್ತು. ನಾನು ನೋಡಿಕೊಂಡೇ ಇರಲಿಲ್ಲ. ಹಾಗಾಗಿ ತೊಗೊಬರೋಣ ಅಂತೇಳ್ಬಿಟ್ಟು ಇವನಿಗೂ ಸ್ವಲ್ಪ ಓಡಾಡಿಸ್ದಂಗೆ ಆಗುತ್ತೆ ಅಂತೇಳಿ ನಾನು ನಮ್ಮ ಮನೆಯವ್ರು ಹೋಗ್ತಾಯಿದ್ವಿ. ದೊಡ್ಡವನು ಟ್ಯೂಷನ್ಗೆ ಹೋಗಿದ್ದ. ಈಗ ನೋಡಿ ಸಾಂಬಾರು ಮಾಡೋದಕ್ಕೆ ಅಂತಲೇ ಹೋಗ್ತಾಯಿದ್ವಿ ತರಕಾರಿ ತರ. ಇಲ್ಲೇ ನಮ್ಮ ಮನೆ ಹತ್ರ ಒಂದು ತರಕಾರಿ ಅಂಗಡಿ ಇದೆ, ಹೋಲ್ಸೇಲ್ದು ತುಂಬ ಇದ್ದಾವೆ. ಅದರಲ್ಲಿ ಇದು ಒಂದು. ಇವರು ತುಂಬ ಬುದ್ಧಿವಂತರು ಈ ತರಕಾರಿ ಅಂಗಡಿಯವರು. ಟೊಮೊಟೊ ಈರುಳ್ಳಿ ಮಾತ್ರ ತುಂಬ ಕಡಿಮೆ ರೇಟ್ಗೆ ಇಟ್ಟಿರ್ತಾರೆ. ಒಳಗಡೆ ತರಕಾರಿಗೆ ಅಂತ ಹೋದರೆ ಸಿಕ್ಕಾಪಟ್ಟೆ ರೇಟ್ ಇರುತ್ತೆ. ಗೊತ್ತಿಲ್ಲದೆ ಇರೋರು ಈ ಟೊಮೊಟೊ ಈರುಳ್ಳಿ ಬೆಲೆ ನೋಡೇ ಬರಬೇಕು, ಈ ಅಂಗಡಿಯಲ್ಲಿ ತರಕಾರಿ ಕಡಿಮೆ ಸಿಗುತ್ತೆ ಅಂತ. ತುಂಬ ಚೀಪಾಗಿ ಇಟ್ಟಿರ್ತಾರೆ ಟೊಮೊಟೊ. ಗಾಡಿಯಲ್ಲಿ ಟೆಂಪೋದಲ್ಲಿ ಇಪ್ಪತ್ತು ರೂಪಾಯಿ ಕೆ ಜಿ ಅಂತ ಇದ್ದರೆ ಇವರು ಹದಿಮೂರು ರೂಪಾಯಿಗೆ ಕೆ ಜಿ ಇಟ್ಟಿದ್ದಾರೆ. ನಾನು ಹಂಗಾಗಿ ಇಲ್ಲೇನು ತೊಗೊಳ್ಳಲ್ಲ, ಟೊಮೊಟೊ ಈರುಳ್ಳಿ ಅಷ್ಟೇ ಇಲ್ಲಿ ತೊಗೊಳ್ಳೋದು. ತರಕಾರಿ ಎಲ್ಲ ನಾನು ಸ್ಟಾರ್ ಬಜಾರಲ್ಲೇ ತರ್ತೀನಿ, ಅಲ್ಲಿ ಸ್ವಲ್ಪ ಕಡಿಮೆ ಸಿಗುತ್ತೆ. ಅಲ್ಲಿ ಸ್ವಲ್ಪ ಬಿಲ್ಲಿಂಗ್ ಹಾಕೋದು ಲೇಟಾಗುತ್ತೆ, ಹಂಗಾಗಿ ನಾವು ಎಮರ್ಜೆನ್ಸಿ ಆದರೆ ಇಲ್ಲಿ ಮ ತೊಗೊಳ್ತೀವಿ. ತರಕಾರಿ ಎಲ್ಲ ತೊಗೊಂಡು ಅದಾದಮೇಲೆ ನನ್ನ ಫ್ರೆಂಡಿಗೆ ಫೋನ್ ಮಾಡಿದ್ದೆ, ಪೂಜಾ ಅಂತ ಹೇಳ್ಬಿಟ್ಟು. ಅವಳದು ಟ್ರೈಪೋಡ್ ಇತ್ತು, ಹಾಗಾಗಿ ಅವಳು ಇವಾಗ ಯೂಸ್ ಮಾಡ್ತಾಯಿಲ್ಲ, ನನಗೆ ಬೇಕಾಗಿತ್ತು ಅದನ್ನೇ ತೊಗೊಳ್ಳೋಣ ಅಂತ. ಮನೆಗೆ ಹೋಗಲಿಲ್ಲ, ಆ ತರಕಾರಿ ಎಲ್ಲ ತೊಗೊಂಡು ಮತ್ತೆ ಅವ್ರ ಮನೆಗೆ ಇನ್ಯಾರು ಹೋಗ್ತಾರೆ ಅಂತೇಳ್ಬಿಟ್ಟು ಫೋನ್ ಮಾಡಿದ್ದೆ, ಗೇಟ್ ಹತ್ರನೇ ತಗೊಬಾ ಅಂತ. ಮಗನ ಕೈಲಿ ಕಳಿಸಿದ್ಲು. ಇವನು ನಿಹಾಲ್ ಅಂತೇಳ್ಬಿಟ್ಟು ನನ್ನ ಮಗನ ಕ್ಲಾಸೇನೆ. ಅದಾದಮೇಲೆ ಅವರು ಅಪಾರ್ಟ್ಮೆಂಟ್ ಪಕ್ಕದಲ್ಲೇ ಒಂದು ಟೈಲರ್ ಶಾಪ್ ಇದೆ, ಅಲ್ಲಿಗೆ ಒಂದು ಡ್ರೆಸ್ ಕೊಟ್ಟಿದ್ದೆ ಸ್ಟಿಚ್ ಮಾಡೋದಕ್ಕೆ ಅಂತೇಳ್ಬಿಟ್ಟು, ಇನ್ನೂ ಹೊಲ್ದಿರಲಿಲ್ಲ. ಇಲ್ಲೇ ಅದೊಂದು ಕಥೆನೇ ಇದೆ ನನ್ನ ಮಗಂದು. ಇಲ್ಲಿ ರಾಧಾ ಬ್ಯೂಟಿಕ್ ಅಂತ ಹೇಳ್ಬಿಟ್ಟು ಈ ಟೈಲರು ಶಾಪ್ ಅಕ್ಕ ಟೈಲರಿಂಗ್ ಸಹ ಕಲಿಸ್ಕೊಡ್ತಾರೆ. ಹಾಗಾಗಿ ನನಗೆ ತುಂಬ ಇಷ್ಟ ಟೈಲರಿಂಗ್ ಕಲಿಬೇಕು ಅಂತ. ಅದು ಯಾಕೋ ನನಗಿನ್ನೂ ಸರಿಯಾಗಿ ಇದಾಗ್ತಾನೆ ಇಲ್ಲ. ಮುಂಚೆ ಒಂದು ಸ್ವಲ್ಪ ದಿನ ಕಲ್ತಿದ್ದೆ, ದೊಡ್ಡವನು ಚಿಕ್ಕವನು ಇರಬೇಕಾದ್ರೆ. ಆವಾಗ ಸ್ವಲ್ಪ ನಾರ್ಮಲ್ ಬ್ಲೌಸು ಡ್ರೆಸ್ ಎಲ್ಲ ಹೊಲಿತಾಯಿದ್ದೆ. ಈಗ ನಾನು ಡ್ರೆಸ್ ಹಾಕ್ಕೊಂಡಿದ್ನಲ್ಲ, ಅದೆಲ್ಲ ನಾನೇ ಸ್ಟಿಚ್ ಮಾಡಿರೋದು. ಅದಾದಮೇಲೆ ಪ್ರಾವಿಷನ್ ಸ್ಟೋರ್ ಮಾಡಿದ್ವಿ, ಅದ್ರ ಕಡೆ ಗಮನ ಕೊಟ್ಟು ನಾನು ಬಟ್ಟೆ ಹೊಲಿಯೋದು ಕಡಿಮೆ ಮಾಡಿದೆ. ಈಗ ನನಗೆ ಸ್ವಲ್ಪ ಮರ್ತಂಗೈತೆ, ಅಂದರೆ ನಾರ್ಮಲ್ ಸ್ಟಿಚ್ ಮಾಡ್ತೀನಿ, ಆದರೆ ಈಗೆಲ್ಲ ಹೊಸ್ದಾಗಿ ಡಿಸೈನ್ ಎಲ್ಲ ಬಂದಿದ್ವಲ್ಲ, ಅದೆಲ್ಲ ಕಲಿಬೇಕು ಅಂತ ನನಗೆ ತುಂಬ ಆಸೆ. ಆದರೆ ಈಗ ಇವನು ಬಿಡ್ತಾಯಿಲ್ಲ. ಪಾಪ ಅಕ್ಕ ತುಂಬ ಹೇಳಿದರು. ನಾನು ಹೋಗಿ ಕೇಳಿದೆ, ಅಕ್ಕ ಈ ಥರ ಟೈಲರಿಂಗ್ ಕಲಿಬೇಕು ಅಕ್ಕ ಅಂದಿದ್ದು, ಸರಿ ಬಾ ಅಮ್ಮ ಅಂದ್ರು. ಈ ಥರ ಮಗು ಇದೆ ಅಂದಿದ್ದಕ್ಕೆ, ಅಯ್ಯೋ ಕರ್ಕೊಂಡು ಬಾ, ಮಕ್ಳಿಗಿನ ಹೆಚ್ಚ ನಾನೆಲ್ಲ ನೋಡ್ಕೊಳ್ತೀನಿ, ಕರ್ಕೊಂಡು ಬಾ ಅಂತಂದರು. ಇನ್ನು ಕಲ್ಸೋರೆ ಅಷ್ಟು ಸಪೋರ್ಟ್ ಮಾಡಬೇಕಾದ್ರೆ ನಮ್ಗೆ ಕಲ್ತ್ಕೊಳ್ಳೋಕೆ ಏನಂತೇಳ್ಬಿಟ್ಟು ಇವನ್ನ ಕರ್ಕೊಂಡೋಗ್ಬಿಟ್ಟು ಚಿಕ್ಕವನ್ನ ಫೀಸ್ ಸಹ ಕಟ್ಟಿದೆ. ಫಸ್ಟ್ ಡೇನೆ ಮೂರು ಸಾವಿರ ರೂಪಾಯಿ ಅಂತ ಹೇಳಿದರು ತಿಂಗಳಿಗೆ. ಹಂಗಾಗಿ ಫೀಸ್ ಸಹ ಕಟ್ಟಿದೆ. ಅಲ್ಲಿ ಸುಮಾರು ಒಂದು ಏಳೆಂಟು ಜನ ಬರ್ತಾರೆ ಕಲಿಯೋದಕ್ಕೆ. ಕಲಿಯೋಕ್ಕೆ ಬರೋರು ಒಬ್ಬೊಬ್ಬರು ಒಂದೊಂದು ಭಾಷೆ, ಒಬ್ಬರು ಹಿಂದಿ ಮಾತಾಡಿದರು, ಒಬ್ಬರು ಕನ್ನಡ, ತೆಲುಗು, ತಮಿಳು ಈ ಥರ ಮಾತಾಡ್ತಾರೆ. ಅವರು ಒಬ್ಬೊಬ್ಬರು ಒಂದೊಂದು ಭಾಷೆಗೆ ಮಾತಾಡ್ತಿರೋದು ನೋಡಿ ಇವನು ಫುಲ್ಲು ಅಳೋಕ್ಕೆ ಶುರು ಮಾಡಿಬಿಟ್ಟ. ಒಂದು ನಿಮಿಷನೂ ಸುಮ್ಮನೆ ಇರ್ತಾಯಿಲ್ಲ. ಒಂದು ಹತ್ತು ನಿಮಿಷ ಇದ್ದೆ ಅಷ್ಟೇ, ಅಷ್ಟರಲ್ಲೇ ಫುಲ್ಲು ಕಣ್ಣೆಲ್ಲ ರೆಡ್ ಆಗಿಬಿಡ್ತು. ಪಾಪ ಅವಕ್ಕ ಟೈಲರು ಕಲ್ಸ್ಕೊಡೋವಕ್ಕ ಕರ್ಕೊಂಡೋಗಿ ಚಾಕ್ಲೇಟೆಲ್ಲ ಕೊಡಿಸ್ಕೊಂಡು ಬಂತು. ಆ ಅಕ್ಕನ ಹತ್ರ ಸುಮ್ಮನೆ ಇರ್ತಾಯಿದ್ದ. ಆದರೆ ಬೇರೆಯವ್ರು ಕಲಿಯೋದಕ್ಕೆ ಬಂದಿದ್ರಲ್ಲ ನಂತರ ಅವರು ಸ್ವಲ್ಪ ಜೋರಾಗಿ ಮಾತಾಡ್ತಾಯಿದ್ರು. ಅಂದರೆ ಹೆಣ್ಮಕ್ಳಂದರೆ ಗೊತ್ತಲ್ವ, ಒಂದು ಹತ್ರ ಸೇರಿದ ಮೇಲೆ ಮಾತಾಡ್ತಾರೆ. ಅದು ಇವನಿಗೆ ಸ್ವಲ್ಪ ಭಯ ಥರ ಆಗಿಬಿಟ್ಟು ಅಳೋಕ್ಕೆ ಸ್ಟಾರ್ಟ್ ಮಾಡ್ದ. ಸುಮ್ಮನೆ ಇರ್ತಾಯಿಲ್ಲ. ಅವತ್ತು ನೈಟೆಲ್ಲ ಹತ್ಕೊಂಡ್ಬಿಟ್ಟ. ಅದಕ್ಕೆ ನಮ್ಮ ಮನೆಯವ್ರು ಬೈದರು, ಫಸ್ಟ್ ಅವನು ದೊಡ್ಡವನಾಗೋವರೆಗೂ ನೀನೇನು ಮಾಡಬೇಡ, ನೀನು ಟೈಲರ್ದಲ್ಲೇ ಎತ್ತಿಡು ಅಂತಂದರು. ಮತ್ತಿನ್ನು ಅವರೇ ಬೈದ್ಮೇಲೆ ನಾನು ಕಲಿಯೋದಕ್ಕೆ ಹೋಗೋಕ್ಕಾಗಲ್ಲಲ್ಲ, ಸುಮ್ಮನೆ ಅದೇ. ಇನ್ನೂ ಅಮೌಂಟ್ ಸಹ ವಾಪಸ್ ಇಸ್ಕೊಂಡಿಲ್ಲ. ನೋಡೋಣ, ದೊಡ್ಡವನಿಗೆ ರಜೆ ಬಿಟ್ಟಾಗ ಆದರೂ ನೋಡೋಣ ಅಂತ ಅಂದ್ಕೊಂಡಿದ್ನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಇವ್ನು ಬಿಟ್ಟರೆ ಹೋಗ್ಬೋದು. ಇವತ್ತು ಅವನ್ನ ವೇಲಲ್ಲಿ ಕಟ್ಬಿಟ್ಟು ಅಡುಗೆ ಮಾಡ್ತಾಯಿದ್ನಿ. ಯಾಕಂದರೆ ಕತ್ತಿ ಇತ್ತು ನನ್ನ ಹತ್ರ, ಕಾಯಿ ಅದು ತುರಿಯೋದಕ್ಕೆ ಅಂತೇಳ್ಬಿಟ್ಟು ತುರಮಣಿ ತೊಗೊಂಡಿದ್ದೆ. ಮತ್ತು ಅಲ್ಲಿ ತೀಟೆ ಮಾಡ್ಕೊಳ್ತಾನೆ ಅಂತೇಳ್ಬಿಟ್ಟು ಒಂದು ವೇಲಲ್ಲಿ ಕಟ್ಬಿಟ್ಟು ನಾನು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ದೆ. ಹಾಗೆ ನಮ್ಮ ಮನೆಯವರು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಇತ್ತು, ಅದನ್ನೆಲ್ಲ ತೊಟ್ಟು ಬಿಡಿಸ್ಕೊಡ್ತಾಯಿದ್ರು. ಇದಾಗಿತ್ತು ಫ್ರೆಂಡ್ಸ್ ನೈಟ್ ಊಟಕ್ಕೆ ನುಗ್ಗೆಕಾಯಿ ಸಾಂಬಾರು, ಸೌತೆಕಾಯಿ, ಒಂದು ಚಿಕ್ಕದೊಂದು ಮುದ್ದೆ ತೊಗೊಂಡಿದ್ದೆ. ಡೇ ತ್ರೀ ಡಯಟು ತುಂಬಾ ಚೆನ್ನಾಗಾಯಿತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಜೊತೆ ಜಾಯಿನ್ ಆಗಿ ಡಯಟ್ ಮಾಡೋರು ಯಾರಾದರೂ ಇದ್ದರೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ಕ್ಲಿಪ್ಪಿಂಗ್ ಬಂದುಬಿಟ್ಟು ಶಿವರಾತ್ರಿ ಹಬ್ಬದ ಟೈಮ್ ಇತ್ತು. ನಮ್ಮಮ್ಮ ಬಂದಿದ್ದರು, ಊರಿಂದ ಹೂವು ತೊಗೊಬಂದಿದ್ರು. ನನಗೂ ನನ್ನ ಮಗನಿಗೂ ತಲೆ ಬಾಚಿಬಿಟ್ಟು ಮುಡಿಸಿದ್ದಾರೆ ನೋಡಿ. ಡೇ ತ್ರೀ ಡಯಟ್ ಈಗಾಗಿತ್ತು ಫ್ರೆಂಡ್ಸ್. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.